ಶ್ರೀಮದ್ಭಾಗವತ ಸಪ್ತಾಹ ಪ್ರವಚನ ಶ್ರೀಯುತ ಕೇಕಣಾಜೆ ಕೇಶವ ಭಟ್.
ಈ ಶ್ರೀಮದ್ಭಾಗವತ ಅನ್ನುವಂಥದ್ದು ಕೃಷ್ಣನ ನಿತ್ಯ ಸಾನ್ನಿಧ್ಯ ಇರುವಂತಹ ಒಂದು ವಿಶೇಷವಾದ ಸ್ಥಾನ ಅದಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿಯೇ ಅದರ ಪ್ರಾರಂಭದ ಶ್ಲೋಕವೇ ಅದು ಶ್ರೀಕೃಷ್ಣನ ಮೂಲ ಸ್ವರೂಪವನ್ನು ವಿವರಿಸುವಂತಹ ಮಂಗಲ ಶ್ಲೋಕ. ಜನ್ಮಾದ್ಯಸ್ಯ ಯತಃ ಅಂತ. ಜನ್ಮಾದಿಹಿ ಅಸ್ಯ ಯತಃ, ಎಲ್ಲಿಂದ ಪ್ರಪಂಚದ ಸೃಷ್ಟಿ ಅದನ್ನು ಇಲ್ಲಿ ವಿವರಿಸ್ತಾರೆ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್. ಇಲ್ಲಿ ಪ್ರಧಾನವಾದಂತಹ ಅಧಿದೇವತೆ ಯಾರು ಅಂತ ಕೇಳಿದರೆ ಸತ್ಯಸ್ವರೂಪಿಯಾದ ಭಗವಂತನೇ ಅಧಿದೇವತೆ. ಆ ಭಗವಂತ ಹೇಗಿದ್ದಾನೆ ಅಂತ ಕೇಳಿದರೆ ಜನ್ಮಾದ್ಯಸ್ಯ ಯತೋನ್ಮಯಾದಿತರತಃ, ಸಮಗ್ರ ಚರಾಚರ ಪ್ರಪಂಚದ ಸೃಷ್ಟಿ ಎಲ್ಲಿಂದ ಅಂತ ಕೇಳಿದರೆ ಮಾಯೆಯಿಂದಲೂ ಅಲ್ವಂತೆ. ಈಗ ನಾವೆಲ್ಲ ಏನು ಮಾಯೆಯಿಂದ ಸೃಷ್ಟಿ ಅಂತ, ಮಾಯೆಯೇ ಅಲ್ಲ. ಮಾಯೆಗೂ ಕೂಡ ಪ್ರವೃತ್ತಿಯನ್ನು ಕೊಡಬೇಕು ಅಂತಾದರೆ ಅವನ ಅನುಗ್ರಹ ಬೇಕು, ಅವನ ಆಜ್ಞೆ ಬೇಕು. ಅಂತಹ ಮಾಯೆಗೂ ಮಾಯಾಧೀಶನಾಗಿ, ಹಾಗಾಗಿ ಗೀತೆಯಲ್ಲಿ ಹೇಳೋದಲ್ವ, ಮಾಯಾಂತು ಪ್ರಕೃತಿಂ ವಿದ್ಯಾತ್ ಮಾಯಿನಂತು ಮಹೇಶ್ವರಂ. ಅವ ಮಾಯಿ ಯಾರು? ಭಗವಂತ. ಆ ಮಾಯಿಯಾದಂತಹ ಪರಮೇಶ್ವರನಾದಂತಹ ಪರಮೇಶ್ವರ, ಪರಮೇಶ್ವರ ಅಂತಂದ್ರೆ ಕೈಲಾಸಕ್ಕೆ ಹೋಗಬೇಡಿ, ಎಲ್ಲದಕ್ಕೂ ಮೂಲ ಸ್ವರೂಪಿ ಅವ. ಪರಮೇಶ್ವರನಾದಂತಹ ಆ ಪುರುಷೋತ್ತಮ ಯಾರಿದ್ದಾನೆ ಅವನೇ ಸಮಗ್ರವಾದಂತಹ ಪ್ರಪಂಚಕ್ಕೆ ಅಧಿಪತಿ, ಪ್ರಪಂಚದ ಸೃಷ್ಟಿಗೆ ಕಾರಣೀಭೂತನಾದವನು. ಹಾಗಾಗಿಯೇ ಚತುರ್ಮುಖ ಬ್ರಹ್ಮನ ಹೃದಯದಲ್ಲಿ ನಿಂತುಕೊಂಡು ವೇದಗಳನ್ನು ಹೊರಡಿಸಿದ. ತೇನೇ ಬ್ರಹ್ಮ ಹೃದಯ ಆದಿಕವಯೇ, ಅವನಿಗೆ ಪ್ರವೃತ್ತಿ ಬರುವಂತೆ ಮಾಡಿದವನೂ ಅವನೇ. ತೇನೇ ಬ್ರಹ್ಮ ಹೃದಯ ಆದಿಕವಯೇ ಮುಹ್ಯಂತಿ ಯತ್ ಸೂರಯಃ ತೇಜೋವಾರಿ ಮೃದಾಂ ಯಥಾ ವಿನಿಮಯಃ ಯತ್ರ ತ್ರಿಸರ್ಗೋ ಮೃಷ. ಆಗ ಈ ವಿಷಯ ಬಂದಿತ್ತು, ಈ ಪ್ರಪಂಚ ಸತ್ಯದ ಹಾಗೆ ಕಾಣ್ತದೆ ಅಲ್ವಾ, ಇದೆಲ್ಲ ಸತ್ಯ ಅಂತ. ಸತ್ಯದ ಹಾಗೆ ಕಾಣೋದು ಯಾಕೆ ಅದನ್ನು ಹೇಳ್ತಾರೆ ಅವರು. ಅಮೃಷ ತ್ರಿಸರ್ಗ ಅಮೃಷ, ಇದು ಸತ್ಯ ಅಂತ. ತ್ರಿಸರ್ಗ ಸತ್ವ ರಜಸ್ತಮೋ ಗುಣಗಳಿಂದ ಪೂರಿತವಾದಂತಹ ಮಿಶ್ರಣದಿಂದ ಉಂಟಾದಂತಹ ಪ್ರಪಂಚ ಇದು ಸತ್ಯ ಅಂತ. ಯಾಕೆ ಸತ್ಯ ಹೇಳುವುದರಲ್ಲಿರುವುದು ತೇಜೋ ವಾರಿ ಮೃದಾಂ ಯಥಾ ವಿನಿಮ್. ಈಗ ನೋಡಿ, ಮೃಗಮರೀಚಿಕೆ ಅಂತ ನಾವು ಬೇರೆ ಅಂತ ಹೇಳೋದು ಬೇಡ. ಬಿಸಿಲಿರುವ ಕಾಲದಲ್ಲಿ ಮರಳು ಇರುವಂತಹ ಜಾಗದಲ್ಲಿ ದೂರದಿಂದ ನೋಡುವಾಗ ನೀರಿನ ಹಾಗೆ ಕಾಣ್ತದಲ್ವ ನೋಡಿ ನೀವು. ಅಲ್ಲಿ ನೀರಿದೆ ಅಂತ ಹೇಳಿಕೊಂಡು ನಾವೆಲ್ಲ ಇದು ಯಾಕೆ ನೀರು ಬಂತು ಅಂತ ಹೇಳಿ ನಾವು ನೋಡಲಿಕ್ಕೆ ಹೋದರೆ ನೀರಿರುವುದಿಲ್ಲ ಅಲ್ಲಿ. ಇದಕ್ಕೆ ಮೃಗಮರೀಚಿಕೆ ಅಂತ ಹೆಸರು. ಹಾಗಾದರೆ ಸತ್ಯ ಏನು ಅಂತ ಕೇಳಿದರೆ ಮರಳೆ ಅಲ್ಲಿರುವುದು, ನೀರಲ್ಲ.
ಹೀಗೆ ಹೋಗುವಾಗ ದಾರಿಯಲ್ಲಿ ಕರೆಂಟ್ ಹೋಯಿತು. ಕರೆಂಟ್ ಹೋದಾಗಲೇ ಅಲ್ಲಿ ದಾರಿಯಲ್ಲಿ ಎಂಥದೋ ಒಂದು ಸುರುಳಿ ಹಾಕಿಕೊಂಡು ಎಂಥದೋ ಒಂದು ಇತ್ತು. ಹೋಯ್ತು ಸರ್ಪ ಅಂತ ಹೇಳಿಕೊಂಡು ನಾವು ಆತಂಕದಿಂದ ಕಾಲು ತೆಗೆದಾಗ ಮತ್ತೆ ಪುನಃ ಟಾರ್ಚ್ ಹಾಕಿ ನೋಡಿದಾಗ ಅದು ಬಳ್ಳಿ ಅದು. ಹಾಗಾದರೆ ಸತ್ಯ ಏನು? ಹಾವಿನಂತೆ ಕಾಣ್ತದೆ ಅದು, ಹಾವಿನ ಹಾಗೆ ನಮಗೆ ಅನಿಸಿದ್ದು ಸತ್ಯ ಅಂತ. ಆದರೆ ಅದು ಸತ್ಯ ಅಲ್ಲ. ಅದನ್ನು ಸರಿಯಾಗಿ ಅದನ್ನು ಪರಿಶೀಲಿಸಿ ನೋಡುವಾಗ ಅದು ಏನು ಅಂತ ಕೇಳಿದರೆ ಬಳ್ಳಿ. ಹೀಗೆ ಪ್ರಪಂಚವು ಸತ್ಯದ ಹಾಗೆ ಕಾಣ್ತದೆ. ಯಾಕೆ ಸತ್ಯ ಅಂತ ಕೇಳಿದರೆ, ಆ ಮರಳಿನಲ್ಲಿ ನಾವು ಅದು ನೀರು ಅಂತ ನಾವು ಅದನ್ನು ನಿರ್ಣಯ ಮಾಡಿಬಿಟ್ಟಿದ್ದೇವೆ, ನೀರು ಅಂತ. ಬಳ್ಳಿಯಲ್ಲಿ ಹಗ್ಗದಲ್ಲಿ ಸರ್ಪ ಅಂತ ನಾವು ನಿರ್ಣಯ ಮಾಡಿಬಿಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಯಾವುದು ಸತ್ವ ರಜಸ್ತಮೋ ಗುಣಗಳಿಂದ ಪ್ರೇರಿತವಾಗಿ ಅದರಿಂದ ಪ್ರಪಂಚ ಸೃಷ್ಟಿಯಾಗ್ತದೋ, ಯಾವ ಭಗವಂತ ಮಾಯೆಯನ್ನು ಪ್ರೇರೇಪಿಸಿ ಇದನ್ನೆಲ್ಲ ಸೃಷ್ಟಿ ಮಾಡುವ ಹಾಗೆ ಮಾಡ್ತಾನೋ ಅದನ್ನು ಮಾಡಿ ಅದರ ಒಳಗಡೆ ಸೇರಿಕೊಳ್ತಾನೆ ಅಲ್ವಾ? ಈಗ ಈ ದೇಹ ಜೀವ ಇರುವ ಹಾಗೆ ಕಾಣೋದು ಯಾಕೆ ಕೇಳಿದರೆ, ಇದರ ಒಳಗಡೆ ನನ್ನನ್ನು ಸೃಷ್ಟಿ ಮಾಡಿ ಒಬ್ಬ ಸೇರಿಕೊಂಡಿದ್ದಾನೆ. ತತ್ ಸೃಷ್ಟ್ವ ತದೇವಾನುಪ್ರಾವಿಶತ್ ತದನುಪ್ರವಿಶ್ಯ ಸಚ್ಚ ತ್ಯಚ್ಚ ಅಭವತ್. ಸತ್ಯದ ಹಾಗೂ ಕಾಣ್ತದೆ, ಅಸತ್ಯದ ಹಾಗೂ ಕಾಣ್ತದೆ. ಯಾಕೆ ಕೇಳಿದರೆ ಇದೆಲ್ಲವೂ ಹಾಗೆ. ಈಗ ಒಳಗೆ ಇರುವ ಕಾರಣ ಇದು ಸತ್ಯದ ಹಾಗೆ ಕಾಣ್ತದೆ, ಇಲ್ಲಿಂದ ಹೊರಗೆ ಹೋದ ತಕ್ಷಣ ಇದು ಅಸತ್ಯದ ಹಾಗೆ ಕಾಣ್ತದೆ. ಹಾಗೆ ಅಂತ ಎರಡೂ ಇಲ್ಲ. ಅದು ನೀವು ನೋಡಿ, ಗಮನಿಸಿ, ಯಾವುದೇ ಒಂದು ವಸ್ತುವಿನಲ್ಲಿ ತತ್ಸೃಷ್ಟ್ವ ಅದನ್ನು ಸೃಷ್ಟಿ ಮಾಡಿ ಅದರ ಒಳಗಡೆ ಪ್ರವೇಶ ಮಾಡದಿದ್ದರೆ ಇಲ್ಲಿ ಹೀಗೆ ನಾವು ಮಾತಾಡುವಾಗ ಇದು ಎಲ್ಲರಿಗೂ ಕೇಳಿಸುವುದು ಹೇಗೆ ಅಲ್ವಾ? ಹಾಗೊಂದು ಕ್ರಮ ಉಂಟ. ಹಾಗಾದರೆ ಇದು ಕೇಳ್ತದೆ ಅಂತ ಆದರೆ ಇದನ್ನು ಸೃಷ್ಟಿ ಮಾಡಿ ಇದರ ಒಳಗಡೆ ಕೇಳುವ ಹಾಗೆ ಅವನು ನಿಂತ ಬಂದು ಕೇಳುವ ರೀತಿಯಲ್ಲಿ. ಈಗ ನನ್ನ ಒಳಗಡೆ ನನ್ನ ಸ್ವರೂಪದಲ್ಲಿ ಅವ ಬಂದು ನನಗೆ ಪ್ರೇರಣೆ ಕೊಟ್ಟ. ಅದೇ ರೀತಿಯಲ್ಲಿ ಈ ವಸ್ತುವಿನ ಒಳಗಡೆ ಇದನ್ನು ಸೃಷ್ಟಿ ಮಾಡಿ ನಾವು ಮಾತಾಡಿದಾಗ ಅದು ದೊಡ್ಡ ಸ್ವರದಲ್ಲಿ ಕೇಳುವ ಹಾಗೆ ಅವ ಬಂದು ನಿಂತ ಇದರಲ್ಲಿ ಅಲ್ವಾ? ಹಾಗಾಗಿ ಸತ್ಯದ ಹಾಗೆ ಕಾಣ್ತದೆ. ಯಾಕೆ ಕೇಳಿದರೆ ಸತ್ಯಸ್ವರೂಪಿಯಾದಂತಹ ಭಗವಂತ ಅದರ ಒಳಗಡೆ ಬಂದು ಪ್ರವೇಶ ಮಾಡಿದ ಕಾರಣ. ಇಲ್ಲದಿದ್ದರೆ ಏನೂ ಇಲ್ಲ. ಅದನ್ನೇ ಆಗ ಚತುಶ್ಲೋಕಿ ಭಾಗವತದಲ್ಲಿ ಹೇಳಿದ್ದಲ್ವ? ಹಾಗಾದರೆ ಇದು ತತ್ವ. ಅಂತಹ ತತ್ವಸ್ವರೂಪಿಯಾದಂತಹ ಭಗವಂತ ಅವನೇ ಸತ್ಯ.
ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ, ತನ್ನ ಮೂಲ ಸ್ಥಾನದಲ್ಲಿಯೇ ಇದ್ದುಕೊಂಡು ಪ್ರಪಂಚವನ್ನು ನಿಯಂತ್ರಣ ಮಾಡ್ತಾನೆ. ಅದರ ಸ್ಪ್ಯಾನರ್ ಇರುವುದಲ್ಲಿ ಬೇಕಾದಾಗೆ ಎಲ್ಲಿ ಯಾರನ್ನು ಟೈಟ್ ಮಾಡಬೇಕು ಮಾಡ್ತಾ ಇರ್ತಾನೆ. ಅಲ್ಲಿ ಸ್ವಧಾಮ್ನ ಅಂತಹ ಸತ್ಯಸ್ವರೂಪಿಯಾದಂತಹ ಭಗವಂತನನ್ನು ನಾವು ಧ್ಯಾನಿಸುತ್ತೇವೆ. ಅಂತಹ ಭಗವಂತನೇ ಭಾಗವತಕ್ಕೆ ಅಭಿಮಾನಿ ದೇವತೆ ಅನ್ನುವುದನ್ನು ತೋರಿಸುವುದಕ್ಕೋಸ್ಕರ ವೇದವ್ಯಾಸರು ಆ ಮಂಗಲ ಶ್ಲೋಕವನ್ನು ಅಲ್ಲಿ ಇಟ್ಟಿದ್ದಾರೆ. ಇದನ್ನು ಯಾಕೆ ರಚಿಸಿದರು ಅಂತ ಕೇಳಿದರೆ ಸಮಾಧಾನ ಆಗದೆ, ವೇದವ್ಯಾಸರಿಗೆ ಸಮಾಧಾನ ಆಗಲಿಲ್ಲ. ಯಾಕೆ ಸಮಾಧಾನ ಆಗಲಿಲ್ಲ? ಮಹಾಭಾರತವನ್ನು ರಚನೆ ಮಾಡಿದರು, ಬ್ರಹ್ಮಸೂತ್ರಗಳನ್ನು ಬರೆದರು, ಮತ್ತೆ ಏನೇನೋ ಬರೆದರು, ಎಲ್ಲವನ್ನು ಲೋಕಕ್ಕೆ ಕೊಟ್ಟರು. ಅವರಿಗೆ ಎಂಥ ಪ್ರಯೋಜನ ಇಲ್ಲ, ಲೋಕಕ್ಕೆ ಕೊಟ್ಟರು ಅದನ್ನು, ನಮ್ಮಂಥವರು ಓದಿ ತಿಳ್ಕೊಳ್ಳಿ ಅಂತ. ಅಷ್ಟೆಲ್ಲ ಆದರೂ ಕೂಡ ನಾತಿ ಪ್ರಸೀದದ್ ಹೃದಯ, ಒಂದು ಲೋಪ ಉಂಟು, ಸಮಾಧಾನ ಆಗಲಿಲ್ಲ. ನಾನು ಇಷ್ಟೆಲ್ಲ ಲೋಕಕ್ಕೋಸ್ಕರ ಎಲ್ಲವನ್ನೂ ಕೊಟ್ಟೆ, ನನಗೇ ಅಸಮಾಧಾನ ಆಯಿತು ಅಂತಾದರೆ ನಾಳೆ ಬಾಕಿದ್ದವರ ಅವಸ್ಥೆ ಎಂಥದ್ದು, ನಮ್ಮಂಥವರದ್ದು ವ್ಯವಸ್ಥೆ ಹೇಗೆ? ವೇದವ್ಯಾಸರಿಗೆ ವಿಷಾದ ಆಯಿತು ಅಂತಾದರೆ ನಾವೇನು ಮಾಡಬೇಕು? ಎಲ್ಲಿಗೆ ಹೋಗಲಿ? ವೇದವ್ಯಾಸರಿಗೆ ವಿಷಾದ ಆಯಿತು. ಭಾರತವ್ಯಪದೇಶೇನ, ಮಹಾಭಾರತವನ್ನು ಬರೆಯುವುದರ ಮೂಲಕವಾಗಿ ಆಮ್ನಾಯಾರ್ಥಶ್ಚ ದರ್ಶಿತಃ, ವೇದಾರ್ಥಗಳಿಗೋಸ್ಕರ ಮಹಾಭಾರತ ಹೊರಟದ್ದು. ವೇದಾರ್ಥಗಳನ್ನು ಲೋಕದಲ್ಲಿ 1 ಲಕ್ಷ ಶ್ಲೋಕದ ಮೂಲಕವಾಗಿ ಪ್ರಚುರಪಡಿಸಿ ಆಯಿತು. ದೃಶ್ಯತೆ ಯತ್ರ ಧರ್ಮಾದಿ, ಅಲ್ಲಿ ಇಲ್ಲದ್ದು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅಂತ, ಮಹಾಭಾರತದಲ್ಲಿ ಇಲ್ಲದ್ದು ಅಷ್ಟು ಉಂಟದಲ್ಲಿ. ಅಲ್ಲಿ ಇಲ್ಲದ್ದು ಪ್ರಪಂಚದಲ್ಲಿ ನಮಗೆ ಬೇರೆ ಎಲ್ಲಿಯೂ ಸಿಕ್ಕಲಿಕ್ಕಿಲ್ಲ ಅಂತ. ಎಲ್ಲ ವಿಷಯಗಳು, ಸಕಲ ಧರ್ಮಗಳನ್ನು ಕೂಡ ಅಲ್ಲಿ ವರ್ಣಿಸಿದ್ದಾರೆ ಅವರು. ಬ್ರಹ್ಮಸೂತ್ರವನ್ನು ರಚಿಸುವುದರ ಮೂಲಕ ವೇದಾಂತ ತತ್ವಗಳನ್ನು ಪ್ರಚುರಪಡಿಸಿದರು. ಎಂತಾದರೂ ಕೂಡ ಪ್ರಯೋಜನ ಇಲ್ಲ ಸ್ವಾಮಿ. ತಥಾಪಿ ಬತಮೇ ದೈಹ್ಯ ಹ್ಯಾತ್ಮ ಚೈವಾತ್ಮನ ವಿಭು ಅಸಂಪನ್ನ ಇವಾಭಾತಿ. ಯಾವುದೇ ಒಂದು ಕೆಲಸ ಒಂದು ಊಟ ಮಾಡೋದಿದ್ರೂ ಕೂಡ ಒಂದು ಪರಿಪೂರ್ಣತೆ ಅಂತ ಬೇಕು. ಒಟ್ರಾಸಿ ಊಟ ಮಾಡೋದು ಅಂತ ಹೇಳ್ತಾರಲ್ಲ, ಕೆಲವರಿಗೆ ಊಟ ಮಾಡಲಿಕ್ಕೆ ಬರುವುದಿಲ್ಲ, ಒಟ್ಟು ತಲೆಗೆ ನೀರೆರೆದಾಗ ಎರಿಯುವುದಿಲ್ಲ ಒಟ್ಟಿಗೆ ಸಾರು ಸಾಂಬಾರೆಲ್ಲ.
ಊಟ ಮಾಡಲಿಕ್ಕೆ ಬಾರದವರಿಗೆ ಮತ್ತೆ ಸಮಾಜದಲ್ಲಿ ಎಂತ ಮಾಡಲಿಕ್ಕೆ ಬರ್ತದೆ? ಒಟ್ಟು ತಲೆಗೆರೆಯುವುದಾಗೆ ಹೀಗೆ ಮುದ್ದೆ ಮಾಡಿ ಅದನ್ನು ವಿಭಾಗ ಮಾಡಬೇಕು. ಊಟ ಮಾಡುವುದಕ್ಕೊಂದು ಶಿಕ್ಷಣ ಕೊಡಬೇಕು ನಮ್ಮವರಿಗೆ. ಅದರದ್ದೇ ಒಂದು ಶಿಬಿರ ಮಾಡಬೇಕು, ಒಂದು ವಾರದ್ದು ಸಪ್ತಾಹ, ಭೋಜನ ಶಿಕ್ಷಣ ಸಪ್ತಾಹ ಅಂತ ಹೆಸರು. ಊಟ ಮಾಡುವುದು ಕಲಿಸುವುದು. ನಮ್ಮಲ್ಲಿ ಕೆಲವರಿಗೆ ಊಟ ಮಾಡಲಿಕ್ಕೆ ಬರುವುದಿಲ್ಲ. ಹಾಗಾದರೆ ಪ್ರತಿಯೊಂದಕ್ಕೂ ಕೂಡ ಒಂದು ವ್ಯವಸ್ಥೆ ಉಂಟು. ಸಮಗ್ರವನ್ನು ರಚಿಸಿದರೂ ಕೂಡ ಅಸಂಪನ್ನ ಇವಾಭಾತಿ, ಪರಿಪೂರ್ಣತೆ ಬರಲಿಲ್ಲ. ಹಾಗಾದರೆ ಪರಿಪೂರ್ಣತೆ ಬಾರದೇ ಇರುವುದಕ್ಕೆ ಕಾರಣ ಏನು ಅಂತ ಕೇಳಿದರೆ, ಕಿಂವಾ ಭಾಗವತಾ ಧರ್ಮಾಹ ನ ಪ್ರಾಯೇಣ ನಿರೂಪಿತಾ. ಇದುವೇ ಕಾರಣ ಅವರಿಗೆ. ಅವರ ಅಸಂಪನ್ನತೆಗೆ ಕಾರಣ ಏನು ಅಂತ ಕೇಳಿದರೆ, ಭಾಗವತರಿಗೆ ಪ್ರಿಯವಾಗುವಂತಹ ಧರ್ಮವನ್ನು ಈವರೆಗೆ ರಚಿಸಿದಂತಹ ಯಾವುದೇ ಪುರಾಣಗಳಲ್ಲಿಯೋ ಮಹಾಭಾರತದಲ್ಲಿಯೋ ಇತರ ಯಾವುದೇ ಶಾಸ್ತ್ರಗಳಲ್ಲಿಯೋ ವಿವರಿಸಲಿಲ್ಲ ದೀರ್ಘವಾಗಿ. ಭಾಗವತರಿಗೆ ಪ್ರಿಯವಾಗುವಂತಹ ಧರ್ಮ ಯಾವುದು ಧರ್ಮ? ಅದು ಭಾಗವತ ಧರ್ಮ. ಅದಕ್ಕಿಂತ ದೊಡ್ಡದೇನುಂಟು? ಅದುವೇ ಪರಮಹಂಸರು ಅಂತ ಯಾರಿದ್ದಾರೆ, ಪರಿವ್ರಾಜಕರು ಅಂತ ಆಚಾರ್ಯ ಶಂಕರರಂತೆ ಇರುವಂತಹ ಮಹಾತ್ಮರು, ಅಂಥವರಿಗೆ ಪ್ರಿಯವಾದ್ದೇ ಭಾಗವತ ಧರ್ಮ ಅಲ್ವಾ? ನೋಡಿ, ಸನಕಾದಿ ಮಹರ್ಷಿಗಳು ಪರಮಭಾಗವತರು, ಪರಮಹಂಸರವರು, ಪರಿವ್ರಾಜಕರು. ಅವರಿಗೆ ಯಾಕೆ ರೀ ಆತ್ಮಜ್ಞಾನಿಗಳಿಗೆ ಕೃಷ್ಣ ಯಾಕೆ ಬೇಕಾ? ಒಳ್ಳೆಯ ಮಾವಿನ ಹಣ್ಣೇ ಸಿಕ್ಕಿದ ಮೇಲೆ ಮತ್ತೆ ಬಾಕಿ ಸಿಹಿ ಇಲ್ಲದ ಹಲಸಿನ ಹಣ್ಣು ಯಾಕೆ? ಹುಳಿ ಇರುವ ದ್ರಾಕ್ಷೆ ಯಾಕೆ? ರುಚಿ ಇಲ್ಲದ ಸಪ್ಪೆಯಾದಂತಹ ಹಣ್ಣುಗಳು ಯಾಕೆ? ಒಳ್ಳೆಯ ರಸವತ್ತಾದಂತಹ ಮಾವಿನ ಹಣ್ಣು ಸಿಕ್ಕಿದ ಮೇಲೆ ಅಲ್ವಾ, ಉಳಿದದ್ದು ಬೇಡ. ಹಾಗಾಗಿ ಸನಕಾದಿ ಋಷಿಮುನಿಗಳಿಗೇ ಕೃಷ್ಣ ಪ್ರಿಯ ಅಂತಾದರೆ ಅಂಥವರಿಗೆ ಅಂಥದ್ದೇ ಪ್ರಿಯವಾಗುವುದು. ಆತ್ಮ ರಾಮಾಶ್ಚ ಮುನಯಃ ನಿರ್ಗ್ರಂಥಾಹ. ಅವರಿಗೆ ಕೃಷ್ಣನನ್ನು ಆರಾಧನೆ ಮಾಡಿ ಆಗಬೇಕಾದ್ದೇನಿಲ್ಲ, ಕೃಷ್ಣನನ್ನು ಆರಾಧನೆ ಮಾಡಿ ಪಡಿಬೇಕಾದ್ದನ್ನು ಪಡೆದಾಗಿದೆ, ಉಳಿದಿಲ್ಲ ಯಾವುದೂ ಕೂಡ. ಆದರೆ ಭಗವಂತನ ಶೈಲಿಯೇ ಹಾಗೆ, ಎಂಥವರನ್ನು ಕೂಡ ಆತ್ಮಾರಾಮಾಶ್ಚ ಮುನಯಃ ನಿರ್ಗ್ರಂಥ ಅಪ್ಯುರುಕ್ರಮೇ ಕುರುವಂತ್ಯಹೈತುಕೀಂ ಭಕ್ತಿಂ. ಕಾರಣವಿಲ್ಲದಂತಹ ಭಕ್ತಿಯನ್ನು ಭಗವಂತನಲ್ಲಿ ತೋರ್ತಾರೆ ಆ ಆತ್ಮಾರಾಮರಾದಂತಹ ಮುನಿಗಳು ಅಂತ ಆದರೆ ಇತ್ತಂಭೂತ ಗುಣೋ ಹರಿಹಿ, ಇದು ಭಗವಂತನ ಶೈಲಿ. ಹಾಗಾಗಿ ಭಾಗವತ ಧರ್ಮ ಪರಮಹಂಸ ಸನಕಾದಿ ಪರಮಹಂಸರಿಗೆ ಅತ್ಯಂತ ಪ್ರಿಯವಾಗುವಂತಹ ಭಾಗವತ ಧರ್ಮವನ್ನು ನಾನು ವಿವರಿಸಲಿಲ್ಲ ಎಲ್ಲಿಯೂ ಕೂಡ. ಯಾವುದು ಪರಮಹಂಸರಾದಂತಹ ಭಾಗವತರಿಗೆ ಸನಕಾದಿಗಳಿಗೆ ಅತ್ಯಂತ ಪ್ರಿಯ, ಅದುವೇ ಅಲ್ವಾ ಭಗವಂತನಿಗೆ ಪ್ರಿಯ ಆಗುವುದು. ತ ಏವ ಹ್ಯಚ್ಯುತ ಪ್ರಿಯಾಹ, ಅದುವೇ ಅಲ್ಲ ಅಚ್ಯುತನಿಗೆ ಪ್ರಿಯವಾಗುವುದು. ನಮ್ಮ ಪ್ರತಿಯೊಂದು ಕ್ರಿಯಾಕಲಾಪಗಳು ಕೂಡ ಅಚ್ಯುತನಿಗೆ ಪ್ರಿಯವಾಯಿತು ಅಂತ ಆದರೆ ನಾವು ಚ್ಯುತರಾಗುವುದಿಲ್ಲ. ಚ್ಯುತ ಅಂತಂದರೆ ಬೀಳುವುದು. ನಾವು ಕೂಡ ಅಚ್ಯುತರಾಗಬೇಕು, ಬೀಳದವರಾಗಬೇಕು. ಬೀಳದವರಾಗಬೇಕು ಅಂತಾದರೆ ಬೀಳಿಸಿದವನನ್ನು ಕೇಳಬೇಕು ಅಲ್ವಾ? ಬೀಳಿಸಿದವನು, ನಾವೆಲ್ಲ ಬಿದ್ದದ್ದಲ್ವಾ? ಬೇಕು ಅಂತ ಬಿದ್ದದ್ದು, ಬೇಕು ಅಂತಲೇ ಬಿದ್ದದ್ದು, ಬೀಳಿಸಿದ್ದವ ಅನುಭವಿಸು ಹೋಗು ಅಂತ. ಹಾಗಾಗಿ ನಾವು ಪ್ರಪಂಚದಲ್ಲಿ ಬೀಳಬಾರದು, ನಾವು ಅಚ್ಯುತರಾಗಬೇಕು ಅಂತಾದರೆ ನಮ್ಮನ್ನು ಚ್ಯುತಪಡಿಸಿದವನಲ್ಲಿ ಹೋಗಿ ಕೇಳಿ, ಅದಾಗಬೇಕು. ಅದಕ್ಕೋಸ್ಕರ ಭಾಗವತ ಸಪ್ತಾಹ. ವೇದವ್ಯಾಸರಿಗೆ ತಾನು ಎಲ್ಲಿಯೋ ಚ್ಯುತನಾಗಿದ್ದೇನೆ ಅಂತ ಅನಿಸಿತವರಿಗೆ. ಹಾಗಾದರೆ ಇಷ್ಟೆಲ್ಲ ರಚನೆ ಮಾಡಿಯೂ ಕೂಡ ಚ್ಯುತನಾಗುವಂತಹ ಅನುಭವ ಆಯಿತು. ಅಸಂಪನ್ನ ಇವಾಭಾತಿ ನೋಡಿ, ಪೂರ್ತಿ ಅಸಂಪನ್ನತೆ ಬರಲಿಲ್ಲ, ಅಸಂಪನ್ನ ಎಲ್ಲಿಯೋ ಒಂದು ಸಣ್ಣ ತುಂಡು ಬಾಕಿಯಾಗಿದೆ ಅಂತ, ಎಲ್ಲಿಯೋ ಚ್ಯುತನಾದಂತೆ ಅನಿಸಿದೆ. ಹಾಗಾದರೆ ಅಚ್ಯುತ ಧರ್ಮವನ್ನು ನಾನು ವಿವರಿಸಲಿಲ್ಲ, ಅದೇ ನನ್ನ ಚ್ಯುತಿಗೆ ಕಾರಣ, ನನ್ನ ಪತನಕ್ಕೆ ಕಾರಣ. ಹಾಗಾದರೆ ಅದನ್ನು ವಿವರಿಸಬೇಕು. ಹೀಗೆ ಆಲೋಚನೆ ಮಾಡ್ತಾ ತಲೆ ಬಿಸಿ ಮಾಡ್ತಾ ಇರುವ ಕಾಲಕ್ಕೆ ನಾರದರು ಬರ್ತಾರೆ. ನೀವೇ ಹೀಗೆ ತಲೆ ಬಿಸಿ ಮಾಡ್ತಾ ಕೂತ್ರೆ ಲೋಕದಲ್ಲಿ ಉಳಿದವರ ಸ್ಥಿತಿ ಏನು ಅಲ್ವಾ ಅಂತ ಅವರು ಕೇಳ್ತಾರೆ. ಇಷ್ಟೆಲ್ಲ ನೀನು ರಚನೆ ಮಾಡಿದ್ಯಾ, ಎಲ್ಲ ಆಗಿದೆ, ಇನ್ನೂ ನಿನಗೆ ಸಮಾಧಾನ ಆಗಲಿಲ್ಲ, ಎಂತಾಗಬೇಕು ನಿನಗೆ ಹೇಳು. ನೀನು ಹೇಳುವುದೆಲ್ಲ ಸರಿ, ನೀವೆಲ್ಲ ಏನೆಲ್ಲ ಹೇಳಿದ್ದೀರಿ ಈಗ ಅದೆಲ್ಲ ಸರಿ. ಅಸ್ತ್ಯೇವ ಮೇ ಸರ್ವಮಿದಂತ್ವಯೋಕ್ತಂ, ನೀ ಹೇಳಿದ್ದೆಲ್ಲ ನನ್ನ ಹತ್ರ ಸಮಸ್ಯೆ ಉಂಟು ಈಗ, ಅದು ಎಲ್ಲ ಹೌದು ವಿಷಯ, ಇದಕ್ಕೆ ಪರಿಹಾರ ಹೇಳಿ.
ಪರಿಹಾರ ಹೇಳಿ ಅಂತ ಹೇಳುವಾಗ ನಾರದರು, ನೀನು ಎಷ್ಟೇ ದೊಡ್ಡ ಲೇಖನ ಬರಿ, ಎಷ್ಟೇ ದೊಡ್ಡ ದೊಡ್ಡ ಗ್ರಂಥವನ್ನು ಬರಿ, ನ ಯದ್ವಚಶ್ಚಿತ್ರಪದಂ ಹರೇರ್ಯಶಃ ಜಗತ್ಪವಿತ್ರಂ ಪ್ರಗೃಣೀತ ಕರ್ಹಿಚಿತ್. ಯಾವ ನಿನ್ನ ಲೇಖನದಲ್ಲಿ, ಯಾವ ನಿನ್ನ ಗ್ರಂಥದಲ್ಲಿ ಶ್ರೀಹರಿಯ ಚಿಂತನೆ ಬರುವುದಿಲ್ವೋ ಅದು ಏನು, ಕಾಗೆಗಳು ಕುಳಿತುಕೊಳ್ಳುವಂತಹ ಜಾಗೆ ಅಂತ. ತದ್ವಾಯಸಂ ತೀರ್ಥಂ. ವಾಯಸ ತೀರ್ಥ ಬೇರೆ, ಮಾನಸ ತೀರ್ಥ ಬೇರೆ. ವಾಯಸ ತೀರ್ಥ ಅಂತಂದರೆ ಈ ಕಾಗೆಗಳೆಲ್ಲ ಬಂದು ನೀರು ಕುಡಿತಾವಲ್ಲ, ಅದಕ್ಕೆ ವಾಯಸ ತೀರ್ಥ ಅಂತ ಹೆಸರು. ವಾಯಸ, ವಾಯಸ, ಪಾಯಸ ಅಲ್ಲ, ವಾಯಸ ತೀರ್ಥ. ವಾಯಸ ತೀರ್ಥ ಅಂತಂದರೆ ಅವುಗಳಿಗೆ ಅಷ್ಟೇ ಸಾಕು ಅಂತ, ಕಾಗೆಗಳಿಗೆ ಒಂದು ಸ್ವಲ್ಪ ನೀರಿದ್ರೆ ಸಾಕು, ವಾಯಸ ತೀರ್ಥ. ಮಾನಸ ಪಕ್ಷಿಗಳಿಗೆ ಹಾಗಲ್ಲ, ಹಂಸಗಳಿಗೆ ಹಾಗಲ್ಲ, ಅವು ವಿಸ್ತಾರ ಬೇಕು, ಅವರದ್ದೇ ಆದ ಒಂದು ಸ್ಟೈಲ್ ಉಂಟು. ಆ ಸ್ಟೈಲಲ್ಲಿ ಇದ್ದರೆ ಅವರಿಗೆ ಅದಕ್ಕೆ ಪೂರಕವಾಗಿದ್ದರೆ ಮಾತ್ರ ಅವರು ಆ ನೀರಿಗೆ ಇಳಿದಾರೆ. ಆ ಹಂಸಗಳು ಅಷ್ಟು ಶುದ್ಧ, ಅವರಿಗೂ ಅವುಗಳಿಗೊಂದು ನಿರ್ಣಯ ಉಂಟು, ನಾವು ಹೀಗೇ ಇರುವುದು ಅಂತ. ನೀರಿನಲ್ಲಿರುವ ಹಾಲನ್ನಾದರೂ ಕೂಡ ಅವರು ಹೆಕ್ಕಿ ತೆಗಿತಾರೆ. ಹಂಸಕ್ಷೀರ ನ್ಯಾಯ ಅಂತ ಬಂದದ್ದು ಹಾಗೆ ನೋಡಿ, ಅಷ್ಟು ಶುದ್ಧತೆ. ಹಾಗಾಗಿಯೇ ಭಗವಂತ ಹಂಸಾವತಾರಿಯಾದದ್ದು ಕೊನೆಗೆ ಅಲ್ಲಿ ಭಾಗವತದಲ್ಲಿ ಒಂದಷ್ಟು ತತ್ವಗಳನ್ನು, ವೇದಾಂತ ತತ್ವಗಳನ್ನು ಉಪದೇಶ ಮಾಡಿದ್ದು. ಇಂತಹ ಯಾವುದೇ ಒಂದು ಗ್ರಂಥ ಬರೆಯುವಂತಹ ಕಾಲದಲ್ಲಿ ಅಲ್ಲಿ ಅಚ್ಯುತನ ವಿಷಯಗಳು ಬರಬೇಕು. ನಾಮಾನ್ಯನಂತಸ್ಯ ಯಶೋಂಕಿತಾನಿ ತತ್. ಅಲ್ಲಿ ಭಗವಂತನ ವಿಷಯಗಳು ಬರಬೇಕು, ಶ್ರೀಕೃಷ್ಣನ ವಿಚಾರಗಳು ಬರಬೇಕು ನಾವು ಯಾವುದೇ ಒಂದು ಗ್ರಂಥವನ್ನು ಬರೆಯುವಾಗ. ಇಲ್ಲದಿದ್ದರೆ ಬರೇ ಶುಷ್ಕ, ಅದು ವಾಯಸ ತೀರ್ಥ ಆಗ್ತದೆ. ಮಾನಸ ತೀರ್ಥ ಆಗಬೇಕು ಅಂತಾದರೆ ನೀವು ಬರೆದಂತಹ ಗ್ರಂಥದಲ್ಲಿಯೋ ಲೇಖನದಲ್ಲಿಯೋ ಹಂಸಗಳು ಸಂಚಾರ ಮಾಡ್ತಾ ಇರಬೇಕು, ಆವಾಗ ಅದು ಮಾನಸ ತೀರ್ಥ ಆಗ್ತದೆ. ಅಂತಹ ಮಾನಸ ತೀರ್ಥವಾಗುವಂತಹ ರೀತಿಯಲ್ಲಿ ನೀವು ಭಾಗವತ ತತ್ವವನ್ನು ವಿವರಿಸಬೇಕು ಅಂತ ಹೇಳ್ತಾರೆ ನಾರದರು. ವೇದವ್ಯಾಸರು ಅದನ್ನು ವಿವರಿಸ್ತಾರೆ. ಹೇಗೆ ವಿವರಿಸುವುದು? ಉಪದೇಶ ಆಗಬೇಕಲ್ಲ. ನಾರದರಿಗೆ ಸನಕಾದಿಗಳು ಕೊಟ್ಟಂತಹ ಉಪದೇಶ ಭಾಗವತ ತತ್ವ. ಆ ಭಾಗವತ ಧರ್ಮದ ಉಪದೇಶವನ್ನು ವೇದವ್ಯಾಸರಿಗೆ ಮಾಡ್ತಾರೆ. ಅದನ್ನು ಹಿಡ್ಕೊಂಡು ವೇದವ್ಯಾಸರು ಅತ್ಯಂತ ಶುದ್ಧ ಮಾನಸರಾಗಿ ಆಚಮನಾದಿಗಳನ್ನು ಮಾಡಿಕೊಂಡು ಸರಸ್ವತಿ ನದಿ ತೀರದಲ್ಲಿ ಶಮ್ಯಾಪ್ರಾಸ ಹೇಳುವಂತಹ ಒಂದು ಆಶ್ರಮ ಪದ, ಅದರಲ್ಲಿ ಕೂತುಕೊಂಡು ಬರೀತಾರೆ ಭಾಗವತವನ್ನು.
ಇದುವರೆಗೆ ಶ್ರೀಮದ್ಭಾಗವತ ಸಪ್ತಾಹವನ್ನ ಕೇಳಿದಿರಿ. ಇನ್ನು ಮುಂದುವರಿದ ಸಪ್ತಾಹದ ಭಾಗ ನಾಳೆ ಸಂಚಿಕೆಯಲ್ಲಿ ಕೇಳೋಣ.